ಇನ್ನು ನೀವು A to Z ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.
ಮೊಳಕಾಲ್ಮುರು ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿ ಏಪ್ರಿಲ್ ಇಪ್ಪತ್ತಾರರಂದು ನಡೆಯುವ ಲೋಕಸಭಾ ಚುನಾವಣೆಯನ್ನು ನ್ಯಾಯಸಮ್ಮತ ಹಾಗೂ ಪಾರದರ್ಶಕತೆಯಿಂದ ನಡೆಸಲು ಪ್ರತಿಯೊಬ್ಬರೂ ಸಹಕಾರ ನೀಡಬೇಕು ಎಂದು ಸಹಾಯಕ ಚುನಾವಣಾಧಿಕಾರಿ ಬಸನಗೌಡ ಕೋಟೂರ ತಿಳಿಸಿದರು. ಮೊಳಕಾಲ್ಮುರು ಪಟ್ಟಣದ ತಾಲೂಕು ಆಡಳಿತ ಸೌಧ ಸಭಾಂಗಣದಲ್ಲಿ ಮಂಗಳವಾರ ರಾಜಕೀಯ ಪಕ್ಷಗಳ ಮುಖಂಡರಿಗಾಗಿ ಏರ್ಪಡಿಸಿದ್ದ ಸಭೆಯಲ್ಲಿ ಮಾತನಾಡಿದರು. ರಾಜಕೀಯ ಪಕ್ಷಗಳು ಒಂದೇ ಸ್ಥಳದಲ್ಲಿ ವೇದಿಕೆ ಕಾರ್ಯಕ್ರಮ ನಡೆಸಲು ಮುಂದಾದಲ್ಲಿ ಮೊದಲು ಅರ್ಜಿ ನೀಡಿ ಚುನಾವಣಾ ಆಯೋಗದಿಂದ ಅನುಮತಿ ಪಡೆದವರಿಗೆ ಆದ್ಯತೆ ನೀಡಲಾಗುವುದು. ಯಾವುದೇ ಖಾಸಗಿ ಅಥವಾ ತಮ್ಮ ಸ್ವಂತ ಮನೆ, ಹೊಲದಲ್ಲಿಯೂ ರಾಜಕೀಯ ವ್ಯಕ್ತಿಗಳು ಭಾವಚಿತ್ರವಾಗಲಿ ಅಥವಾ ಬಾವುಟವನ್ನಾಗಲಿ ಕಟ್ಟಲು ಆಯೋಗದಿಂದ ಅನುಮತಿ ಪಡೆಯುವುದು ವಿಡಾಯವಾಗಿದೆ. ಇಲ್ಲವಾದಲ್ಲಿ ನೀತಿ ಸಂಹಿತೆ ಉಲ್ಲಂಘನೆಯಾಗುತ್ತದೆ ಎಂದರು. ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿ ಒಂದು ಲಕ್ಷದ ಇಪ್ಪತ್ತೈದು ಸಾವಿರದ ಐವತ್ತೆಂಟು ಪುರುಷ, ಒಂದು ಲಕ್ಷದ ಇಪ್ಪತ್ನಾಲ್ಕು ಸಾವಿರದ ನೂರ ಎಂಬತ್ತೊಂದು ಮಹಿಳೆ ಹಾಗೂ ಇತರೆ ಹದಿಮೂರು ಜನ ಮತದಾರರು ಸೇರಿದಂತೆ ಒಟ್ಟು ಎರಡು ಲಕ್ಷದ ನಲವತ್ತೊಂಬತ್ತು ಸಾವಿರದ ಇನ್ನೂರ ಐವತ್ತೆರಡು ಅರ್ಹ ಮತದಾರರಿದ್ದಾರೆ. ಇನ್ನೂರ ಎಂಬತ್ತೈದು ಬೂತ್ ನಿರ್ಮಿಸಿ ಎಲ್ಲ ಬೂತ್ಗಳಲ್ಲಿಯೂ ಮೂಲಭೂತ ಸೌಕರ್ಯಗಳನ್ನು ವ್ಯವಸ್ಥೆ ಮಾಡಲಾಗಿದೆ. ತಾಲೂಕಿನ ಕಣ್ಣಕುಪ್ಪೆ, ಎದ್ದುಲ ಬೊಮ್ಮಯ್ಯನಹಟ್ಟಿ, ಉಡೇವು ಹಾಗೂ ಚಳ್ಳಕೆರೆ ತಾಲೂಕಿನ ಮಲ್ಲಸಮುದ್ರ, ಭೀಮಗೊಂಡನಹಳ್ಳಿಯಲ್ಲಿ ಈಗಾಗಲೇ ಚೆಕ್ ಪೋಸ್ಟ್ಗಳನ್ನು ನಿರ್ಮಿಸಿ ಸಿಸಿ ಕ್ಯಾಮೆರಾ ಅಳವಡಿಸಲಾಗಿದೆ ಎಂದರು. ವರದಿಗಾರರು ರುದ್ರೇಶ್, A to Z news, Molakalmuru.
ಎಲ್ಲವನ್ನು ನಾವು ತಿಳಿಸ್ಕೊಡ್ತೇವೆ. ಮುಖ್ಯವಾಗಿ ನೋಡಿ, ನಿಮ್ಮನ್ನ ಕರೆದಂಥ ಉದ್ದೇಶ ಏನಂದರೆ, ಈ ಮೊಳಕಾಲ್ಮೂರು ವಿಧಾನಸಭಾ ಸೆಗ್ಮೆಂಟಿಗೆ ಸಂಬಂಧಪಟ್ಟಂತೆ ನಾನು ಸಹಾಯಕ ಚುನಾವಣಾಧಿಕಾರಿಯಾಗಿ ಇಲ್ಲಿ ಸರ್ಕಾರದಿಂದ, ಮಾನ್ಯ ಚುನಾವಣಾ ಆಯೋಗದಿಂದ ನಾನು ನಿಯೋಜನೆಗೊಂಡಿರ್ತೇನೆ. ನೀವೆಲ್ಲರೂ ನಮಗೆ ಸಹಕಾರ ಕೊಡಬೇಕಾಗುತ್ತೆ. ಮುಖ್ಯವಾಗಿ ನಿಮ್ಮ ಸಭೆಯನ್ನು ಕರೆದ ಉದ್ದೇಶ ಏನಂದರೆ, ನೀವು ದಿನ ದಿನನಿತ್ಯವಾಗಿ ನಿಮ್ಮ ಒಂದು ವ್ಯಾಪಾರವನ್ನು ಮಾಡ್ಕೊಂಡು ಹೋಗ್ತಿರ್ತೀರ. ಅದರಲ್ಲಿ ನಮ್ಮದೇನು ನೇರವಾಗಿ ನಿಮಗೆ ನಾವು ಭಾಗವಹಿಸುವುದಿಲ್ಲ. ಆದರೆ ಒಬ್ಬ ವ್ಯಕ್ತಿ, ಒಂದು ವ್ಯಾಪಾರಿ, ಉದಾಹರಣೆಗೆ ಒಬ್ಬ ಗೋಲ್ಡ್ ಶಾಪ್ ಓನರು ಒಂದು ದಿನಕ್ಕೆ ಐವತ್ತು ತೊಲೆ ಬಂಗಾರವನ್ನು ಮಾರ್ತಿರ್ತಾನೆ. ಆತ ಅವತ್ತಿನ ಈ ಚುನಾವಣೆ ಸಂಜೆ ಆಗಿರೋದ್ರಿಂದ ನೂರು ತೊಲೆ ಇನ್ನೂರು ತೊಲೆಯನ್ನು ಒಂದು ದಿನಕ್ಕೆ ಮಾರ್ತಾ ಹೋದರೆ ಅದಕ್ಕೆ ನನಗೆ ಮಾಹಿತಿ ಬೇಕಾಗುತ್ತೆ. ನಿಮ್ಮ ಬಿಸ್ನೆಸ್, ರೆಗ್ಯುಲರ್ ಬಿಸ್ನೆಸ್, ಅದು ಯಾರು ಹಾಕಿದ್ರು, ಏನು ಹಾಕಿದ್ರು ನನಗೆ ಹೇಳ್ಬೇಕಾಗುತ್ತೆ. ಯಾಕಂದರೆ ವ್ಯಕ್ತಿ ಅಭ್ಯರ್ಥಿಗೆ ಆ ಅಭ್ಯರ್ಥಿ ಪರವಾಗಿ ಅಂದರೆ ಅಭ್ಯರ್ಥಿಗೆ ಖರ್ಚು ವೆಚ್ಚ ತೋರಿಸ್ಬೇಕಾಗತ್ತೆ. ನಾವು ಪಕ್ಷಕ್ಕೆ ಪರವಾಗಿ ಪಕ್ಷಕ್ಕೆ ನಾವು ಖರ್ಚು ವೆಚ್ಚ ತೋರಿಸ್ಬೇಕಾಗುತ್ತೆ. ಸರ್ಕಾರ ಅಂದರೆ ನಮ್ಮ ಭಾರತ ಚುನಾವಣಾ ಆಯೋಗ ಏನು ಮಾಡಿದೆ, ಇಲ್ಲಿ ಸರ್ಕಾರ ಅಂತ ಬರಲ್ಲ, ಭಾರತ ಚುನಾವಣಾ ಆಯೋಗ ಏನಾಗಿದೆ, ನಿರ್ದಿಷ್ಟ ಮಾರ್ಗಸೂಚಿಗಳನ್ನ ರಚಿಸಿದೆ. ಒಬ್ಬ ಲೋಕಸಭಾ ಚುನಾವಣಾ ಕ್ಷೇತ್ರಕ್ಕೆ ಅಭ್ಯರ್ಥಿಯಾಗಿರುವ ಅಭ್ಯರ್ಥಿಗಳಿಗೆ ಇಷ್ಟೇ ಹಣವನ್ನು ನಿಗದಿಪಡಿಸಿದೆ, ಅಷ್ಟೇ ಖರ್ಚು ಮಾಡಬೇಕಾಗುತ್ತೆ. ಅದ್ರ ಮೇಲ್ಪಟ್ಟರೆ ಅದು ಸ್ಕ್ರೂಟ್ನಿಗೆ ಹೋಗುತ್ತೆ. ಅದನ್ನು ಚುನಾವಣಾ ಆಯೋಗ ಪರಿಶೀಲಿಸಿ ಅವರು ಅದು ಕ್ರಾಸ್ ಮಾಡಿದಾರೋ ಇಲ್ಲೋ ಅನ್ನೋದನ್ನು ಅವ್ರು ಹೇಳ್ತಾರೆ. ಅದ್ರ ಪ್ರಕಾರ ಅದು ಕ್ವಾಲಿಫಿಕೇಷನ್, ಡಿಸ್ಕ್ವಾಲಿಫಿಕೇಷನ್ ಅವ್ರು ಮಾಡ್ತಾರೆ. ನೀವು.
ಇನ್ನು ನೀವು A to Z ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.